ಶಾಂತಿ. ಇವತ್ತು ನಾವು ಶಿವರಾತ್ರಿಯ ನಿಜವಾದ ರಹಸ್ಯ ಬಗ್ಗೆ ತಿಳ್ಕೊಳ್ಳೋಣ. ನಾವು ನಮ್ಮ ಜೀವನವನ್ನ ನೋಡ್ಕೋತೀವಿ, ನಮ್ಮ ಮನಸ್ಸನ್ನ ಚೆಕ್ ಮಾಡ್ಕೋತೀವಿ. ದುಃಖ, ಅಶಾಂತಿ, ನೋವು, ಚಿಂತೆ ಇವೆಲ್ಲವನ್ನ ಸ್ವಾಭಾವಿಕ ಅಂತ ತಿಳ್ಕೊಂಡಿದೀವಿ. ನಾವು ನಮ್ಮ ಕ ನಮ್ಮ ಜಗತ್ತನ್ನ ಕಲಿಯುಗ ಅಂತ ತಿಳ್ಕೊಂಡಿದೀವಿ, ಘೋರ ಕಲಿಯುಗ ಅಂತ ತಿಳ್ಕೊಂಡಿದೀವಿ. ಹಾಗಿದ್ರೆ ಈ ಕಲಿಯುಗ ಇನ್ನು ಎಲ್ಲಿವರೆಗಿರುತ್ತೆ? ಇನ್ನು ಇದು ಕಲಿಯುಗ ಎಷ್ಟು ದೊಡ್ಡದಾಗುತ್ತೆ? ಪರಮಾತ್ಮ ನಮಗೆ ಪ್ರಾಮಿಸ್ ಮಾಡಿದಾನೆ ಏನಂತ, ಯಾವಾಗ ಧರ್ಮದ ಗ್ಲಾನಿ ಆಗುತ್ತೆ ಆಗ ನಾನು ಸೃಷ್ಟಿಯ ಮೇಲೆ ಸ್ವಯಂ ಅವತರಿತ ಆಗ್ತೀನಿ ಸೃಷ್ಟಿಯ ಪರಿವರ್ತನೆಗಾಗಿ. ಧರ್ಮದ ಗ್ಲಾನಿ ಅಂದ್ರೆ ನಾನಾತ್ಮ ನನ್ನ ಸ್ವಧರ್ಮವನ್ನ ಬಿಟ್ಟು ಪರಧರ್ಮವನ್ನ ಸ್ವೀಕಾರ ಮಾಡಿರುವುದು. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರಗಳನ್ನ ನನ್ನ ಸಂಸ್ಕಾರ ಅಂತ ತಿಳ್ಕೊಂಡಿರೋದು. ಅದಕ್ಕಾಗಿ ಈಗ ಕಲಿಯುಗ ಘೋರ ರಾತ್ರಿಯಿಂದ ಕಳೀತಾ ಇದೆ. ಈಗ ಘೋರ ರಾತ್ರಿ ಆಗಿದೆ ಅಂದ್ರೆ ಮುಂಜಾನೆ ಬರ್ಲೇಬೇಕು. ಕಲಿಯುಗ ಇದೆ ಅಂದ್ರೆ ಮುಗಿದ್ಮೇಲೆ ಸತ್ಯುಗ ಬರ್ಲೇಬೇಕು. ಆದ್ರೆ ನಾನು ಆತ್ಮ ಸತ್ಯುಗದಲ್ಲಿದ್ದಾಗ ಪವಿತ್ರತೆ, ಸುಖ, ಶಾಂತಿ, ಆನಂದ ಇವೆಲ್ಲವೂ ಕೂಡ ನನ್ನ ಸ್ವಾಭಾವಿಕ ಗುಣಗಳಾಗಿದ್ವಿ. ಈಗ ನಾನು ಪರಧರ್ಮವನ್ನ ಸ್ವೀಕಾರ ಮಾಡಿ ಘೋರ ಕಲಿಯುಗದಲ್ಲಿ ಬಂದಿದ್ದೀನಿ ಅಂದ್ಮೇಲೆ ವಾಪಸ್ ನಾನು ಅದೇ ಸ್ಟೇಜ್ಗೆ ಹೆಂಗ್ ಹೋಗ್ಬೇಕು? ಸತ್ಯುಗದ ಸಂಸಾರ ಬರ್ಬೇಕಂದ್ರೆ ಸತ್ಯುಗದ ಸಂಸ್ಕಾರವನ್ನ ತಗೊಂಡ್ ಬರ್ಬೇಕು. ಅದನ್ನ ತಗೊಂಡ್ ಬರೋದಾದ್ರೂ ಹೇಗೆ? ಅದಕ್ಕಾಗಿ ಈ ಒಂದು ಘೋರ ಕಲಿಯುಗ ರಾತ್ರಿಯಲ್ಲಿ ಸ್ವಯಂ ಪರಂಪಿತ ಪರಮಾತ್ಮ ಪರಂಧಾಮದಿಂದ ಜ್ಯೋತಿ ಬಿಂದು ನಿರಾಕಾರ ಅವತರಣೆ ಆಗ್ತಾರೆ. ಅದಕ್ಕಾಗಿ ನಾವಿದಕ್ಕೆ ಶಿವರಾತ್ರಿ, ಮಹಾಶಿವರಾತ್ರಿ ಅಂತ ಹೇಳ್ತೀವಿ. ಯಾವಾಗ ಪರಮಾತ್ಮ ಈ ಒಂದು ಸೃಷ್ಟಿಯ ಮೇಲೆ ಅವತರಣೆ ಆಗ್ತಾರೆ, ಆಗ ನಮಗೆ ಜ್ಞಾನದ ಒಂದೊಂದು ಹನಿಯನ್ನ ನಮ್ಮ ಬುದ್ಧಿ ರೂಪಿ ಕಳಸದಲ್ಲಿ ತುಂಬ್ತಾ ಹೋಗ್ತಾರೆ. ಅದಕ್ಕಾಗಿ ಶಿವಲಿಂಗದ ಮೇಲೆ ಕಳಸವನ್ನ ತೋರಿಸ್ತಾರೆ. ಯಾವಾಗ ಒಂದೊಂದು ಹನಿ ನಮ್ಮ ಬುದ್ಧಿಯಲ್ಲಿ ಬೀಳ್ತಾ ಹೋಗುತ್ತೆ, ಆಗ ನಮ್ ಬುದ್ಧಿ ಏನಾಗುತ್ತೆ? ಸ್ವಚ್ಛ ದಿವ್ಯ ಬುದ್ಧಿ ಆಗ್ತಾ ಹೋಗುತ್ತೆ. ಆಗ ನಮ್ದು ನಿಜವಾದ ಜಾಗರಣೆ ಶುರು ಆಗುತ್ತೆ. ಮೊದಲನೇ ಅಜ್ಞಾನವನ್ನ ಹೋಗ್ಸೋದ್ ಯಾವ್ದಂದ್ರೆ ಪರಮಾತ್ಮ ನಾನು ಈ ಶರೀರ ಅಲ್ಲ, ವಿದ್ಯೆ, ಸಂಪರ್ಕ, ಸಂಬಂಧಗಳು, ಪೊಸಿಷನ್ ಇದೆಲ್ಲವೂ ಕೂಡ ನನ್ನದೇ, ಆದ್ರೆ ನಾನು ಇದಲ್ಲ. ನಾನು ಇದನ್ನೆಲ್ಲವನ್ನ ಸಂಭಾಲನೆ ಮಾಡುವಂತಹ ಚೈತನ್ಯ ಜ್ಯೋತಿ ಬಿಂದು ಆತ್ಮನಾಗಿದ್ದೇನೆ. ಇದೇ ಪರಮಾತ್ಮ ಬಂದು ಮೊದಲನೇ ಅಜ್ಞಾನವನ್ನ ನಮ್ಮಿಂದ ತೆಗೆದು ಹಾಕ್ತಾರೆ. ಎರಡನೇ ಅಜ್ಞಾನ ಯಾವುದು ನಮ್ಮಿಂದ ತೆಗೆದು ಹಾಕ್ತಾರಂದ್ರೆ, ಈಗ ನಾನು ಪರಿವರ್ತನೆ ಆಗ್ಬೇಕು, ಸೃಷ್ಟಿಯ ಪರಿವರ್ತನೆ, ಸೃಷ್ಟಿಯ ಪರಿವರ್ತನೆ ಕಲಿಯುಗದಿಂದ ಸತ್ಯುಗಕ್ಕೆ ಹೋಗುವಂತಹ ಪರಿವರ್ತನೆ. ಅದಕ್ಕಾಗಿ ಸಂಸ್ಕಾರಗಳನ್ನ ನಾನು ಪರಿವರ್ತನೆ ಮಾಡ್ಕೋಬೇಕು ಅನ್ನುವ ಎರಡನೇ ಜ್ಞಾನದ ಹನಿಯನ್ನ ನಮ್ಮಲ್ಲಿ ತುಂಬ್ತಾರೆ. ಸತ್ಯುಗ ಇತ್ತು, ತ್ರೇತಾಯುಗ ಇತ್ತು, ದ್ವಾಪರಯುಗ ಇತ್ತು, ಕಲಿಯುಗ ಇತ್ತು. ಈಗ ಘೋರ ಕಲಿಯುಗ ಆಗಿದೆ. ಮತ್ತೆ ಸತ್ಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಬರಬೇಕು. ಆ ಒಂದು ಎಲ್ಲ ನಾಲ್ಕು ಯುಗದಲ್ಲಿ ಕ್ರಾಸ್ ಮಾಡುವಂತಹ ನಾನು ಆತ್ಮನಾಗಿದ್ದೇನೆ. ಯಾವಾಗ ನಾವೇ ಯಾವ ರೀತಿ ಅಂದ್ರೆ, ಯಾವ ರೀತಿ ನಾವೇ ಬೆಳಿಗ್ಗೆ ಇರ್ತೀವಿ, ಮಧ್ಯಾಹ್ನ ಇರ್ತೀವಿ, ಸಾಯಂಕಾಲ ಇರ್ತೀವಿ, ರಾತ್ರಿ ಇರ್ತೀವಿ, ಘೋರ ರಾತ್ರಿ ಆಗುತ್ತೆ ಅವಾಗ್ಲೂ ಕೂಡ ಇರ್ತೀವಿ. ಬೆಳಗ್ಗೆ ಆಗುತ್ತೆ, ಜಾಗರಣೆ ಆಗುತ್ತೆ, ನಾವು ಸ್ವಚ್ಛ ಮತ್ತೆ ಶುದ್ಧ ಆಗ್ತೀವಿ, ಮತ್ತೆ ನಮ್ದು ಬೆಳಗ್ಗೆ ಏನಾಗುತ್ತೆ ಶುರು ಆಗುತ್ತೆ. ಇದು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಚಕ್ರ ಯಾವ ರೀತಿ ನಡೀತಾ ಇರುತ್ತೆ, ಅದೇ ರೀತಿ ಈ ಸೃಷ್ಟಿಯ ಚಕ್ರನೂ ಕೂಡ ನನ್ನ ಆತ್ಮ ಏನಾಗಿದೆ, ದಿವ್ಯ ಪವಿತ್ರ ಆತ್ಮನಾಗಿದ್ದೆ. ಕೆಳಗಿಳಿತಾ ಇಳಿತಾ ಈ ಕಲಿಯುಗದಲ್ಲಿ ತಮೋ ಗುಣಗಳಿಂದ ತುಂಬಿದ ಇಂಪ್ಯೂರ್ ಆತ್ಮನಾಗಿದ್ದೇನೆ. ಅದಕ್ಕಾಗಿ ಪರಮಾತ್ಮ ಬಂದು ಈ ಜಾಗರಣೆಯನ್ನ ಮಾಡಿಸ್ತಾರೆ. ಶಿವರಾತ್ರಿ ದಿನ ಯಾವ ಜಾಗರಣೆಯನ್ನ ಮಾಡಿಸ್ತಾರೆ ಪರಮಾತ್ಮ? ನಿನ್ನ ನಿಜವಾದ ಸಂಸ್ಕಾರ, ಪವಿತ್ರತೆ, ಸುಖ, ಶಾಂತಿ, ಆನಂದ, ಪ್ರೇಮ, ಇವು ನಿನ್ನ ನ್ಯಾಚುರಲ್ ಆಗಿರುವಂತಹ ಸಂಸ್ಕಾರ. ಈ ಸಂಸ್ಕಾರ ಕಡೆಗೆ ಹೋಗ್ಬೇಕಂದ್ರೆ ನಾನ್ ಕೊಡುವಂತ ಒಂದೊಂದು ಜ್ಞಾನದ ಹನಿಯನ್ನ ತುಮ್ಕಾ ತುಂಬ ನಿಮ್ ಬುದ್ಧಿಯಲ್ಲಿ ತುಂಬಿಕೊಳ್ತಾ ಹೋಗ್ಬೇಕು ಅನ್ನುವಂತ ಒಂದು ಜ್ಞಾನವನ್ನ ಪರಮಾತ್ಮ ಜಾಗರಣೆ ನಮ್ಮಲ್ಲಿ ಮಾಡಿಸ್ತಾರೆ. ಈಗ ಸತ್ಯುಗ ಬರ್ಬೇಕು. ಸತ್ಯುಗ ಬರ್ಬೇಕಂದ್ರೆ ಸತ್ಯುಗದ ಸಂಸ್ಕಾರ ಬೇಕು. ಅದಕ್ಕಾಗಿ ಮೊದಲನೇ ಪರಮಾತ್ಮ ಏನ್ ಹೇಳ್ತಾರಂದ್ರೆ ಪವಿತ್ರತೆಯ ಧಾರಣೆಯನ್ನ ಮಾಡ್ಕೋಬೇಕು. ಮೊದಲನೇದಾಗಿ ಅವ್ರು ಮಾಡ್ಸೋದೇ ನಮಗೆ ಪವಿತ್ರತೆಯ ಪ್ರತಿಜ್ಞೆಯನ್ನ. ಈಗ ನಾವು ಈಶ್ವರನ ಮೇಲೆ, ಶಿವಲಿಂಗದ ಮೇಲೆ ಹಾಲು ಮತ್ತು ನೀರನ್ನ ಹಾಕ್ತೀವಿ. ಏನಂತ ಪ್ರತಿಜ್ಞೆ ಮಾಡ್ತೀವಿ, ವ್ರತ ಮಾಡ್ತೀವಿ? ನಾನು ಮನಸ್ಸು ಮತ್ತೆ ನನ್ನ ಯಾವುದೇ ಮಾತಿನ ಮುಖಾಂತರ, ಕರ್ಮದ ಮುಖಾಂತರ ಯಾರಿಗೂ ಕೂಡ ದುಃಖ ನೋವನ್ನ ಕೊಡಲ್ಲ ಅಂತ ಪ್ರತಿಜ್ಞೆ ಮಾಡ್ತೀವಿ. ಅದೇ ರೀತಿ ನಮಗೆ ಮೊದಲನೇ ಪ್ರತಿಜ್ಞೆ ಯಾವ್ದು ಮಾಡಿಸ್ತಾರಂದ್ರೆ, ನಾನು ಮನಸ್ಸಿನ ಮುಖಾಂತರ, ಮಾತಿನ ಮುಖಾಂತರ, ಕರ್ಮದ ಮುಖಾಂತರ ಪವಿತ್ರನಾಗಿರ್ತೀನಿ ಅನ್ನುವಂತ ಪ್ರತಿಜ್ಞೆಯನ್ನ ಮಾಡಿಸ್ತಾರೆ. ಯಾವಾಗ ಪ್ರತಿಜ್ಞೆ ಮಾಡಿಸ್ತಾರೆ, ಯಾವಾಗ ಪರಮಾತ್ಮ ನೆನಪು ಸದಾಕಾಲ ಇರ್ಲಿಕ್ಕೆ ಸಾಧ್ಯ. ಮೊದಲು ನಾವ್ ಏನಂತ ಕಂಪ್ಲೇಂಟ್ ಮಾಡ್ತಿದ್ವಿ? ಪರಮಾತ್ಮನ ನೆನಪು ನನ್ನ ಹತ್ರ ಉಳಿಯೋದೇ ಇಲ್ಲ, ನೆನಪು ಬರೋದೇ ಇಲ್ಲ, ಮನಸ್ಸು ಆ ಕಡೆ ಈ ಕಡೆ ಹರಿದಾಡುತ್ತೆ ಅಂತ ನಾವ್ ಏನ್ ಮಾಡ್ತಾ ಇದ್ವಿ, ಕಂಪ್ಲೇಂಟ್ ಮಾಡ್ತಾ ಇದ್ವಿ. ಯಾವಾಗ ನಾವು ಪವಿತ್ರತೆಯ ಪ್ರತಿಜ್ಞೆ ಮಾಡ್ತೀವಿ, ಆಗ ಮೇಲೆ ಇರುವವನ್ ಜೊತೆ ವಾಸ ಮಾಡುವುದು ಬಹಳಷ್ಟು ಈಸಿ ಆಗುತ್ತೆ. ಜ್ಞಾನದ ಹನಿ ಬಂತು, ಬುದ್ಧಿ ಸ್ವಚ್ಛ ಆಯ್ತು, ಪವಿತ್ರತೆಯ ಪ್ರತಿಜ್ಞೆ ಮಾಡಿದ್ವಿ. ಆಗ ಪರಮಾತ್ಮನ ಜೊತೆ ಉಪವಾಸ, ಪರಮಾತ್ಮನ ಸಮೀಪ ಇರುವುದು, ಪರಮಾತ್ಮನ ನೆನಪು ಮಾಡುವುದು ಬಹಳಷ್ಟು ಈಸಿ ಆಗುತ್ತೆ.
ಇಲ್ಲೇ ಇರೋದು, ಎಲ್ಲವನ್ನ ಸಂಭಾಲನೆ ಮಾಡೋದು, ಎಲ್ಲ ಜೊತೆ ಪ್ರೀತಿಯಿಂದ ಇರೋದು, ಎಲ್ಲ ಸಂಬಂಧ ಸಂಪರ್ಕಗಳನ್ನ ನಿಭಾಯಿಸೋದು, ಆದ್ರೆ ನೆನಪು ಮಾಡೋದು, ವಾಸ ಮಾಡೋದು ಪರಮಾತ್ಮನ ಜೊತೆಗೆ. ಅದೇನಾಗುತ್ತೆ, ಬಹಳಷ್ಟು ಈಸಿ ಆಗುತ್ತೆ. ಆದ್ರೆ ನಾವು ಪವಿತ್ರತೆಯ ಪ್ರತಿಜ್ಞೆ ಮಾಡ್ಲಿಲ್ಲ, ಅನ್ನ ಶುದ್ಧಿ ಮಾಡ್ಲಿಲ್ಲ, ಅಥವಾ ಹಣವನ್ನ ಒಳ್ಳೆ ರೀತಿಯಿಂದ ಗಳಿಕೆ ಮಾಡ್ಲಿಲ್ಲ ಅಂದ್ರೆ ಇಂಪ್ಯೂರಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆಗ ಪರಮಾತ್ಮ ನೆನಪು ಸದಾಕಾಲ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ನಾವು ಪವಿತ್ರತೆಯ ಪ್ರತಿಜ್ಞೆ ಮಾಡ್ತೀವಿ ಅವಾಗ ನೆನಪು ಅನ್ನೋದು ಸ್ವಾಭಾವಿಕವಾಗಿ ಬರುತ್ತೆ. ನೆನಪು ಮಾಡ್ಬೇಕಾಗಿಲ್ಲ, ಅದು ನ್ಯಾಚುರಲ್ ಆಗಿನೇ ಬರುತ್ತೆ. ಅದಕ್ಕೆ ಪರಮಾತ್ಮ ನಮಗೆ ಪವಿತ್ರತೆಯ ಪ್ರತಿಜ್ಞೆಯನ್ನ ಮಾಡಿಸ್ತಾರೆ. ಮತ್ತೆ ಶಿವಲಿಂಗದ ಮೇಲೆ ನಾವು ಯಾವ ಹೂವನ್ನ ಏರಿಸ್ತೀವಿ? ಬೆಳಪತ್ರಿ ಮತ್ತು ಅಕ್ಕದ ಹೂವನ್ನ ಏರಿಸ್ತೀವಿ. ಯಾವತ್ತಾದ್ರೂ ವಿಚಾರ ಮಾಡಿದೀರಾ, ಎಂತ ಪರಮಾತ್ಮನಿಗೆ ನಾವು ಎಷ್ಟೊಂದು ಸುಂದರವಾಗಿರುವಂತಹ ಸುವಾಸನೆ ಬೀರುವಂತಹ ಹೂಗಳನ್ನ ಏರಿಸೋದ್ ಬಿಟ್ಟು ಈ ಒಂದು ವಿಷಕಾರಿ ಹೂಗಳನ್ನ ಯಾಕೆ ಏರಿಸ್ತೀವಿ? ಯಾಕಂದ್ರೆ ಯಾವಾಗ ಪರಮಾತ್ಮ ಕಲಿಯುಗದ ಘೋರ ರಾತ್ರಿಯಲ್ಲಿ ಅವತರಣೆ ಆಗ್ತಾರೆ, ಅವಾಗ ನಾವೇನ್ ಮಾಡ್ತೀವಿ ಹೇಳಿ, ನಮ್ಮಲ್ಲಿರುವಂತಹ ವಿಷಯ ವಿಕಾರಗಳನ್ನ ಅವರಿಗೆ ಅರ್ಪಣೆ ಮಾಡ್ತೀವಿ. ಅದರ ಯಾದಗಾರಾಗಿ ಅಲ್ಲಿ ನಾವು ಅಕ್ಕದ ಹೂವು, ವಿಷಕಾರಿ ಹೂವನ್ನು ನಾವು ಏರಿಸ್ತೀವಿ. ಯಾವಾಗ ನಾವು ನಮ್ಮಲ್ಲಿರುವಂತಹ ವಿಷಯ ವಿಕಾರಗಳನ್ನ ಪರಮಾತ್ಮನಿಗೆ ಅರ್ಪಣೆ ಮಾಡ್ಲಿಲ್ಲ ಅಂದ್ರೆ, ಕಲಿಯುಗದ ಸಂಸ್ಕಾರದಿಂದ ಸತ್ಯುಗದ ಸಂಸ್ಕಾರಕ್ಕೆ ಶಿಫ್ಟ್ ಆಗ್ಲಿಲ್ಲ ಅಂದ್ರೆ ಸತ್ಯುಗ ಬರೋದಾದ್ರೂ ಹೇಗೆ? ಅದಕ್ಕಾಗಿ ಪರಮಾತ್ಮ ಹೇಳ್ತಾನೆ, ನೀವಿಷ್ಟೆಲ್ಲಾ ಪ್ರತಿಜ್ಞೆ ಮಾಡಿದ್ರಿ, ಜ್ಞಾನದ ಹನಿ ಬಿತ್ತು, ಪವಿತ್ರತೆಯ ಪ್ರತಿಜ್ಞೆ ಮಾಡಿದ್ರಿ, ಜಾಗರಣೆ ಆಯ್ತು, ಪ್ರತಿ ಮತ್ತೆ ಪವಿತ್ರತೆಯ ಧಾರಣೆ ಮಾಡ್ಕೊಂಡ್ಮೇಲೆ ನಿಮಗೆ ಸಿಗುವಂತ ಸುಖ ಯಾವ್ದಂದ್ರೆ ಅತೀಂದ್ರಿಯ ಸುಖ. ಈ ಇಂದ್ರಿಯಗಳಿಂದ ಸಿಗುವಂತ ಸುಖ ಅಲ್ಲ, ಎಲ್ಲಿಂದ ಸಿಗುತ್ತೆ ಯಾರಿಂದ ಸಿಗುತ್ತೆ ಅಂತಲ್ಲ, ಅತೀಂದ್ರಿಯ ಸುಖ, ಇದೆಲ್ಲದಕ್ಕಿಂತ ಮೇಲೆ ಭಿನ್ನವಾಗಿರುವಂತಹ ಸುಖ, ಸ್ಪಿರಿಚುವಲ್ ಇಂಟಾಕ್ಸಿಕೇಶನ್. ಬೇಕಾದ್ರೆ ನೀವು ನೋಡಿ, ಕೆಲವೊಬ್ರು ಸಹೋದರರು ಈ ಒಂದು ಶಿವರಾತ್ರಿಯ ದಿನ ಮದಿರಾ ಸೇವನೆಯನ್ನ ಮಾಡ್ತಾರೆ. ಇದೊಂಥರ ವಿಚಿತ್ರ ಆಗಿದೆ. ಯಾವ ದಿನ ನಾವು ವ್ರತ ಮಾಡ್ಬೇಕು, ಜಾಗರಣೆ ಮಾಡ್ಬೇಕು, ಮೆಡಿಟೇಷನ್ ಮಾಡ್ಬೇಕು, ಆದ್ನ ನಾವು ಮದಿರಾ ಸೇವನೆಯನ್ನ ಮಾಡ್ತೀವಿ, ನಶೆಯಲ್ಲ ಇರ್ತೀವಿ. ಅಂದ್ರೆ ಇದು ಯಾವ ನಶೆ ಅಂದ್ರೆ, ನಾವೆಷ್ಟು ಪರಮಾತ್ಮನ ನೆನಪು ಮಾಡ್ತಾ ಹೋಗ್ತೀವಿ ಅಷ್ಟೇನಾಗುತ್ತೆ, ಈಶ್ವರಿಯ ನಶೆ ಅನ್ನೋದು ಬರ್ತಾ ಹೋಗುತ್ತೆ. ಇದು ಸದಾಕಾಲ ಇರುವಂತಹ ನಶೆ. ಆ ನಶೆ ಒಂದಿನ ಇದ್ರೆ ಇದು ಸದಾಕಾಲ ಸದಾಕಾಲವಾಗಿ ಇರುವಂತಹ ನಶೆ ಆಗಿದೆ. ಅದಕ್ಕೆ ಪರಮಾತ್ಮ ಹೇಳ್ತಾನೆ, ನಾನು ಸೃಷ್ಟಿಯಲ್ಲಿ ಅವತರಣೆ ಆದಾಗ ನನ್ನನ್ನ ಗುರುತಿಸುವವರು ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಇನ್ನೂ ಕೂಡ ಹಲವರು. ಆ ಹಲವರಲ್ಲಿ ನಾವೆಲ್ಲರೂ ಇದೀವಲ್ವ? ಅದಕ್ಕಾಗಿ ಪವಿತ್ರತೆಯ ಪ್ರತಿಜ್ಞೆ ಮಾಡೋಣ. ಪರಮಾತ್ಮನ ಗುರುತಿಸೋದು ಅಂದ್ರನೇ ಏನಂದ್ರೆ, ಅವರು ದಿನಾಲು ಕೊಡುವಂತ ಜ್ಞಾನದ ಹನಿಯನ್ನ ನಮ್ಮ ಬುದ್ಧಿ ರೂಪಿ ಕಲಸದಲ್ಲಿ ತುಂಬ್ಕೊತಾ ಹೋಗ್ಬೇಕು. ಆಗ ಏನಾಗುತ್ತೆ, ಬುದ್ಧಿ ಸ್ವಚ್ಛ ಆಗುತ್ತೆ, ಹಳೆಯ ಸಂಸ್ಕಾರ ಹಳೆಯ ಜಗತ್ತಿನಿಂದ ಜಾಗರಣೆ ಆಗುತ್ತೆ, ಆಗ ಪರಮಾತ್ಮನ ಜೊತೆ ವಾಸ ಮಾಡೋದು ಬಹಳಷ್ಟು ಈಸಿ ಆಗುತ್ತೆ. ಅದಕ್ಕೆ ನೀವು ಎಲ್ಲೆಲ್ಲಿ ಇರ್ತೀರಾ ಅಲ್ಲಿ ಹತ್ತಿರದ ಪರಮಾತ್ಮನ ಸೇವಾ ಕೇಂದ್ರಕ್ಕೆ ಹೋಗಿ. ಪರಮಾತ್ಮನ ಕಡೆಯಿಂದ ನಿಮ್ಮೆಲ್ಲರಿಗೂ ಕೂಡ ನಿಮಂತ್ರಣ ಇದೆ. ಯಾವುದಕ್ಕೆ ನಾವು ಬ್ರಹ್ಮಕುಮಾರಿ ಈಶ್ವರೀಯ ಸೆಂಟರ್, ಮೆಡಿಟೇಷನ್ ರಾಜಯೋಗ ಸೆಂಟರ್ ಅಂತ ಹೇಳ್ತೀವಿ, ಅಲ್ಲಿ ಹೋಗಿ ನಿಮ್ಮ ಜೀವನವನ್ನ ಸತ್ಯುಗಿ ಜೀವನವನ್ನಾಗಿ ಮಾಡಿಕೊಳ್ಳಿ. ಓಂ ಶಾಂತಿ.